ಅಕ್ಟೋಬರ್ ತಿಂಗಳಲ್ಲಿ ಮಾಡೋದ್ರಿಂದ ಲೈಟಿಂಗ್ ಕೊಡ್ಬೇಕಾಗತ್ತೆ. chikkaballapura ದೊಡ್ಡಬಳ್ಳಾಪುರ ಸೈಡ್ ಮಾತ್ರ ಬೆಳಿತಿದ್ರಿ. ಆ ಕಡೆ ಸೈಡ್ ಲೈಟಿಂಗ್ ವೆರೈಟಿ ಮಾಡ್ತಿದ್ರು. ನಾವು ಇಲ್ಲಿ ಏನಾದ್ರೂ ಕೃತಕವಾಗಿ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಸ್ಮಾರ್ಟ್ ಕೃಷಿನ ಒಂದು ಅಳವಡಿಸ್ಕೊಂಡು ಏನಾದ್ರೂ ಒಂದು ಸ್ಮಾರ್ಟ್ ಆಗಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಜಿಲ್ಲೆ ಒಳಗೆ ಹೇಳ್ಬೇಕಂದ್ರೆ ಯಾರೂ ಮಾಡಿರ್ಲಿಲ್ಲ. ಮೂರ್ ತಿಂಗಳಿಗೆ ಸರ್ ಡೈಲಿ ಒಂದ್ ಕ್ವಿಂಟಲ್ ತನಕ ಕೊಯ್ತೇವೆ ಸರ್. ಹದಿನೈದು ಸಾವಿರ ರೂಪಾಯಿ ತನಕ ಡೈಲಿ ಲಾಭ ಐತ್ರಿ ನಮಗೆ. ನಾವು ಓವರ್ ಆಲ್ ನಮಗೆ ಒಂದ್ ಎಕರೆಗೆ ಹತ್ತು ಲಕ್ಷ ತನಕ ಇನ್ಕಮ್ ತೆಗಿಬೋದ್ರಿ. ಒಂದ್ ಎರಡ್ ಲಕ್ಷ ಖರ್ಚು ಹೋದ್ರೆ ಒಂದ್ ಎಂಟು ಲಕ್ಷ ರೂಪಾಯಿ ಆದಾಯ ಉಳಿತೈತ್ರಿ. ಒಂದು ಕಷ್ಟಪಟ್ಟು ಏನಾದ್ರು ಒಂದು ಲಾಭ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನ ಲೈಟಿಂಗ್ ಹಾಕಿದೀವ್ರಿ. ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ನೈಟ್ ಜಾಸ್ತಿ ಇರ್ತೈತ್ರಿ, ಹಗಲು ಕಮ್ಮಿ ಇರ್ತೈತ್ರಿ. ಅದಕ್ಕೋಸ್ಕರ ಕೃತಕವಾಗಿ ಬೆಳಕನ್ನು ತಯಾರು ಮಾಡಿ ಸರ್ ನಾವು ಫಸ್ಟ್ ಆಫ್ ಆಲ್ ಇದು sent yellow ಅಂತ ವೆರೈಟಿ ಇದೆ ಸೇವಂತಿಗೆ. ಇದನ್ನ ನಾವು ಅಕ್ಟೋಬರ್ ತಿಂಗಳಲ್ಲಿ ಮಾಡಿದೀವಿ. ಇದು ಅಕ್ಟೋಬರ್ ತಿಂಗಳಲ್ಲಿ ಮಾಡೋದ್ರಿಂದ ಲೈಟಿಂಗ್ ಕೊಡ್ಬೇಕಾಗತ್ತೆ. ಇದನ್ನ ನಾವು ಫಸ್ಟ್ chikkaballapura ದೊಡ್ಡಬಳ್ಳಾಪುರ ಸೈಡ್ ಮಾತ್ರ ಬೆಳಿತಿದ್ರಿ. ಆ ಕಡೆ ಸೈಡ್ ಲೈಟಿಂಗ್ ವೆರೈಟಿ ಮಾಡ್ತಿದ್ರು, ಆ ಕಡೆ ಸೈಡ್ ಕೊಡ್ತಾ ಇದ್ರೆ. ನಾವು ಆ ಕಡೆ ನೋಡ್ಬಿಟ್ಟು ನಾವು ಇಲ್ಲಿ ಏನಾದ್ರೂ ಕೃತಕವಾಗಿ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಸ್ಮಾರ್ಟ್ ಕೃಷಿನ ಒಂದು ಅಳವಡಿಸ್ಕೊಂಡು ಏನಾದ್ರು ಒಂದು ಸ್ಮಾರ್ಟ್ ಆಗಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನಮ್ಮೂರಲ್ಲಿ ಯಾರೂ ಮಾಡಿರ್ಲಿಲ್ಲ. ಇಲ್ಲಿ ನಮ್ಮ ಜಿಲ್ಲೆ ಒಳಗೆ ಹೇಳ್ಬೇಕಂದ್ರೆ ಯಾರೂ ಮಾಡಿರ್ಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಇದರಲ್ಲಿ ಏನಾದ್ರೂ ಒಂದು ಲಾಭ ತೆಗಿಬೇಕು, ಒಂದು ಕಷ್ಟಪಟ್ಟು ಏನಾದ್ರೂ ಒಂದು ಲಾಭ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನ ಲೈಟಿಂಗ್ ಹಾಕಿದೀವ್ರಿ. ಈ ಲೈಟಿಂಗ್ ಹಾಕೋದ್ರಿಂದ ಏನೈತೆ ಅಂದ್ರೆ ನಮಗೆ ಹೆಚ್ಚಿನ ಇಳುವರಿ ಬರ್ತೈತಿ, ಹೆಚ್ಚಿನ ಲಾಭ ಬರ್ತೈತಿ, ಹೂವು ಚೆನ್ನಾಗಿ ಬರ್ತೈತಿ ಒಂದು, ಹೌದ್ರಾ? ಆ ಉದ್ದೇಶಕ್ಕೋಸ್ಕರ ಲೈಟಿಂಗ್ ಹಾಕ್ತೇವೆ. ಎಲ್ಲ ಇಲ್ಲಿ ಈ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ನೈಟ್ ಜಾಸ್ತಿ ಇರ್ತೈತ್ರಿ, ಹಗಲು ಕಮ್ಮಿ ಇರ್ತೈತ್ರಿ. ಅದಕ್ಕೋಸ್ಕರ ಕೃತಕವಾಗಿ ಬೆಳಕನ್ನು ತಯಾರು ಮಾಡಿ ಇದಕ್ಕೆ ಲೈಟಿಂಗ್ ಹಾಕಿರ್ತೇವ್ರಿ ಈ ಗಿಡಕ್ಕೆ. ಈ ಲೈಟಿಂಗ್ ಹಾಕೋದ್ರಿಂದ ಆ, ಗಿಡ ಚೆನ್ನಾಗಿ ಬರ್ತೈತಿ, ಸ್ಟ್ರೆಂತ್ ಆಕತಿ, ಮೊಗ್ಗುಗಳ ಸಂಖ್ಯೆ ಜಾಸ್ತಿ ಆಕತಿ. ಆ ಉದ್ದೇಶಕ್ಕೋಸ್ಕರ ಲೈಟಿಂಗ್ ಹಾಕಿ ಸಸಿ ನಾಟಿ ಮಾಡಿದ್ರಿಂದ ಹಿಡಿದು ನಲವತ್ತು ದಿನಕ್ಕೆ ನಾವು ಲೈಟ್ ಕೊಡ್ತೀವಿ. ನಲವತ್ತು ದಿನ ತನಕ, ನಲವತ್ತು ದಿನ ಆದ್ಮೇಲೆ ಲೈಟಿಂಗ್ ನಿಲ್ಲಿಸ್ಬಿಡ್ತೀವಿ. ಆಮೇಲೆ ಅದು ಮೊಗ್ಗಾಗಿ ಹೂ ಬಿಡಕ್ಕೆ ಶುರು ಆಕತ್ರಿ. ನಾವು ಒಂದ್ ಸಾಲಿಂದ ಒಂದ್ ಸಾಲಿಗೆ ನಾಲ್ಕೂವರೆ ಫೀಟ್ ಹೊಡಿತೀವಿ ರೀ, ನಾಲ್ಕೂವರೆ ಐದು ಫೀಟ್ ಹೊಡಿತೀವಿ ಒಂದ್ ಸಾಲಿಂದ ಒಂದ್ ಸಾಲಿಗೆ. ಆಮೇಲೆ ಎರಡು ಲೈನ್ನಲ್ಲಿ ಸಸಿನ ನಾಟಿ ಮಾಡ್ತೀವಿ. ಒಂದು ಅಡಿಗೆ ಒಂದು, ಅಂದ್ರೆ ಒಂದ್ ಫೀಟಿಗೆ ಒಂದು ಸಸಿನ ನಾಟಿ ಮಾಡ್ತೀವಿ. ಆ ನಾಟಿ ಮಾಡಿ ಒಂದು ಸಸಿನ ಒಂದು ಅಡಿಗೆ ಒಂದು ಸ ನಾಟಿ ಮಾಡಿ ಆಮೇಲೆ ಒಂದು ತಿಂಗಳ ನಂತರ ನಾಟಿ ಮಾಡಿದ ಒಂದು ತಿಂಗಳ ನಂತರ ಎಂಟು ದಿನಕ್ಕೆ ಏನ್ ಮಾಡ್ತೀವಿ, ಟಿಶ್ಯೂ ಮೇಲ್ ಟಿಶ್ಯೂ ಅಂತ ಬರುತ್ತೆ ಫಸ್ಟ್, ಮೇಲ್ ಚಿಗುರು ಅಂತ ಬರುತ್ತೆ, ಅದನ್ನ ಕಟ್ ಮಾಡ್ತೀವಿ. ಅದನ್ನ ಕಟ್ ಮಾಡಿದ ತಕ್ಷಣ ಒಂದ್ ತಿಂಗಳಾದ್ಮೇಲೆ ಇದಕ್ಕೆ ಈ ತರ ಸಣ್ಣ ಸಣ್ಣ ಗೂಟ ಹಾಕಿ ಲೈನ್ ಅಪ್ ಇದನ್ನ ಮಾಡ್ತೀವಿ, ವೈರ್ ಎಳಿತೀವಿ. ಅಂದ್ರೆ ಒಂದರಿಂದ ಒಂದ್ ಹರಿ ಹಿಂಗ್ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅಡ್ಡಾಡಕ್ಕೆ, ಔಷಧಿ ಹೊಡಿಲಿಕ್ಕೆ, ಹೂ ಹರಿಲಿಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಇದನ್ನ ಮಾಡ್ತೀವಿ. ಆಮೇಲೆ ಆ ಔಷಧಿ ಅಂತ ಹೇಳಿ ಬಂದ್ರೆ ಇದಕ್ಕೆ ರೋಗಗಳು ಬರೋದು ಮೂರೇ ರೋಗಗಳು. ಒಂದು ಎಲೆ ಚುಕ್ಕೆ ರೋಗ, ಇನ್ನೊಂದು ಅಫಿಡ್ಸ್ ಅಂತ ಹೇಳಿ ಬರ್ತೈತಿ, ಕರ್ಜಿಗಿ ಅಂತ ಕರೀತಾರೆ, ಕೆಂಪು ಹೇನು ಅಂತ ಕರೀತಾರೆ, ಅದೊಂದು ಬಾಧೆ ಜಾಸ್ತಿ. ಆಮೇಲೆ ವೈಟ್ ಫ್ಲೈ, ಈ ಬಿಸಿಲಿಗೆ ವೈಟ್ ಫ್ಲೈ ಜಾಸ್ತಿ ಬರ್ತದೆ. ಆಮೇಲೆ ಹೂವು ಕಲರ್ ಶೈನಿಂಗ್ ಆಗಿರ್ಬೋದು, ಇಲ್ಲಾಂದ್ರೆ ಈ ತರ ಎಲೆ ಹೂವು ಏನಾಗುತ್ತೆ ಅಂದ್ರೆ ಇದು ಡಾಟ್ಸ್ ಡಾಟ್ಸ್ ಬರುತ್ತೆ, ಕಲೆ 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 ಬರುತ್ತೆ. ಆ ಕಲೆ ಬರೋದ್ರಿಂದ ಅದಕ್ಕೆ ನಾವು ಮೇನ್ ಆಗಿ ನಾಲ್ಕು ದಿನಕ್ಕೊಮ್ಮೆ ಇಲ್ಲ ಐದು ದಿನಕ್ಕೊಮ್ಮೆ ಔಷಧಿನ ಸ್ಪ್ರೇ ಮಾಡ್ತಾನೆ ಇರ್ತೀವಿ. ಈ ಕರ್ಜಿಗಿ ಅಂತ ಬಂದ್ರೆ ಅಸಿಟಮೊಫ್ರೈಡ್, ಪ್ಯಾಗಾಸಸ್ ಈ ತರ ಹಾಕೊಂಡು ಹೊಡಿತೀವ್ರಿ. ಇದಕ್ಕೆ ಮೇನ್ ಆಗಿ ಕರ್ಜಿಗಿ ಅಂತ ಒಂದು ರೋಗ ಬರ್ತದೆ ಸರ್, ಅದಕ್ಕೆ ಅಫಿಡ್ಸ್ ಅಂತಾನೆ ಕರೀತಾರೆ. ಆ ಅಫಿಡ್ಸ್ಗಳ ಬಾಧೆಯಿಂದ ಕರ್ಜಿಗಿ ಬರ್ತದ್ರಿ. ಅದ ಮೇನ್ ರೋಗ ರೀ ಇದಕ್ಕೆ. ಸ್ಟಾರ್ಟಿಂಗ್ ಬರ್ತಕ್ಕಂಥ ಒಂದು ರೋಗ ಅಂದ್ರೆ, ಸ್ಟಾರ್ಟಿಂಗ್ ಬರ್ತಕ್ಕಂಥ ಒಂದು ಕಾಯಿಲೆ ಅಂದ್ರೆ ಅದೇ. ಆ ಅದನ್ನ ಸ್ಟಾರ್ಟಿಂಗ್ ನಾವು ತಡ ಹಿಡ್ಕೊಂಡ್ವಿ ಅಂದ್ರೆ ಹೂವು ಹಿಂದ್ಗಡೆ ಕಪ್ಪಾಗೋದಾಗ್ಲಿ, ಹೂ ಚುಕ್ಕೆ ಬರೋದಾಗ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಅದು ಮಾರ್ಕೆಟ್ ಅಲ್ಲಿ ನಡೆಯಲ್ಲ. ಅವಾಗ ಏನಾಗುತ್ತೆ, ನಮಗೆ ಅಟರ್ ಫ್ಲಾಪ್ ಆಗ್ಬಿಡ್ತೀವಿ ನಾವು. ಆ ಉದ್ದೇಶಕ್ಕೋಸ್ಕರ ನಮ್ಗೆ ಯಾವಾಗ್ಲೂ ಹೂ ಹಿಂಗೆ ಹಿಂದ್ಗಡೆ ಹಸಿರು ಇರ್ಬೇಕು, ಚೆನ್ನಾಗಿ ಎಲೆ ಎಲ್ಲಿ ಚುಕ್ಕೆ ಆಗಿರ್ಬಾರ್ದು ಅಂದ್ರೆ ಆ ಅಫಿಡ್ಸ್ ಅನ್ನ ಕಂಟ್ರೋಲ್ ಮಾಡ್ಬೇಕು ಫಸ್ಟ್. ಆ ಅಫಿಡ್ಸ್ ಅನ್ನ ಕಂಟ್ರೋಲ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟ್ ಬರೋದೇ ವೈಟ್ ಪ್ಲೇ. ವೈಟ್ ಪ್ಲೇ ಅಂತ ಹೇಳಿ ಈ ಬಿಸಿಲಿಗೆ ಜಾಸ್ತಿ ಆಗುತ್ತೆ ಅದು. ಆಮೇಲೆ ಅದನ್ನ ಬಿಟ್ರೆ ನಮಗೆ ಮೊಗ್ಗು ಹೂ ಈ ತರ ಆಗೋದು, ಈ ತರ ಕಲೆ ಆಗಿ ಈ ತರ ಬಾಡ ಹೋಗೋದು. ಇದು ಯಾಕೆ ಆಗುತ್ತಪ್ಪ ಅಂದ್ರೆ ಕೆಲವೊಂದು ಪೋಷಕಾಂಶಗಳ ಕೊರತೆಯಿಂದನೂ ಆಗುತ್ತೆ. ಅದಕ್ಕೋಸ್ಕರ ನಾವು ವಾಟರ್ ಸಾಲ್ಯುಬಲ್ ಅಲ್ಲಿ ಇರ್ತಕ್ಕಂಥ ಗೊಬ್ಬರಗಳು, ಔಷಧಿಗಳನ್ನ ಸಿಂಪರಣೆ ಮಾಡ್ತೀವಿ, ಆದ್ರಿಂದನೂ ತಡೆಗಟ್ಕೋಬಹುದು.
ಇದು ಎಷ್ಟು ಎಷ್ಟು ಗುಂಟೆ ಮಾಡಿದ್ರಿ? ಯಾವಾಗ ಇದನ್ನ ನಾಟಿ ಮಾಡಿದ್ರಿ? ನಾಟಿ ಮಾಡೋ ಮುಂದೆ ಯಾವ ಕ್ರಮ ಅನುಸರಿಸಿರಿ? ಮತ್ತೆ ಇದಕ್ಕೆಲ್ಲ ನೀರು ಯಾವ ಟೈಪ್ ಕೊಡ್ತೀರಿ?
ಹಾ, ಇದು ನಾವು ಅಕ್ಟೋಬರ್ ತಿಂಗಳಲ್ಲಿ ನಾಟಿ ಮಾಡಿದೀವಿ ಸರ್. ಇದು ಅಕ್ಟೋಬರ್ ತಿಂಗಳಲ್ಲಿ ಮಾಡಿದ್ದು ಸಾಲಿಂದ ಸಾಲಿಗೆ, ಅಂದ್ರೆ ಈ ಗಿಡದಿಂದ ಆ ಗಿಡಕ್ಕೆ ಸಾಲಿಗೆ ನಾಲ್ಕೂವರೆ ಫೀಟ್ ಅಂತರದಲ್ಲಿ ಹೊಡೆದಿದೀವಿ. ಫಸ್ಟ್ ಬೆಡ್ ಮಾಡ್ತೀವಿ, ಆ ಟ್ಯಾಗ್ ಚೆನ್ನಾಗಿ ನೇಗ್ ಸಿಂಗಲ್ ನೇಗ್ಲು ಹೊಡಿಸಿ ಮಣ್ಣು ಹದ ಮಾಡಿ, ಆಮೇಲೆ ರೂಟಾವೇಟರ್ ಹೊಡಿಸಿ ಅದನ್ನ ಮಣ್ಣು ಚೆನ್ನಾಗಿ ಮಣ್ಣು ಆಗ್ಬೇಕ್ರಿ. ಅದು ಮಣ್ಣು ಆದ್ಮೇಲೆ ನಾವು ಬೆಡ್ ಹೊಡಿತೀವಿ ಈ ತರ ಟೈಪ್. ಈ ಬೆಡ್ ಹೊಡೆದು ಬೆಡ್ಡಿನ ಮೇಲೆ ಆಮೇಲೆ ಡ್ರಿಪ್ ಅಲ್ಲಿ ಡ್ರಿಪ್ ಇರಿಗೇಷನ್ ಎಲ್ಲ ನೀರು ಕೊಡ್ತೀವಿ. ಡ್ರಿಪ್ ಇರಿಗೇಷನ್ ಮೂಲಕ ನೀರು ಕೊಟ್ಟು ಅದ್ರ ಮೇಲೆ ಮಲ್ಚಿಂಗ್ ಸೀಟ್ ಹಾಕಿ, ಮಲ್ಚಿಂಗ್ ಸೀಟ್ ಅಲ್ಲಿ ಹಾಕೋ ಉದ್ದೇಶ ಏನಪ್ಪಾ ಅಂದ್ರೆ ಕಳೆಗಳು, ಆಮೇಲೆ ನೀರನ್ನ ತಡೆ ಹಿಡಿತೈತಿ, ಜಲ್ದಿ ಹಸಿ ಆರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಮಲ್ಚಿಂಗ್ ಸೀಟ್ ಹಾಕಿ ಮಾಡ್ತೀವಿ ಸರ್. ಅಕ್ಟೋಬರ್ ತಿಂಗಳಲ್ಲೇ ಮಾಡ್ತೀವಿ. ಇದು ಈಗ ಮಾಡಿರೋದು ಅದು ಲೈಟಿಂಗ್ ಕೊಡ್ಬೇಕು ಅಂದ್ರೆ ಅಕ್ಟೋಬರ್ ತಿಂಗಳಲ್ಲೇ ಮಾಡ್ಬೇಕು.
ಬೇರೆ ಅಂದ್ರೆ ಬೇರೆ ಟೈಮ್ನ ಮಾಡಿದ ಲೈಟಿಂಗ್ ಕೊಡ್ಬೋದು, ಕೊಡಂಗಿಲ್ಲ?
ಬೇರೆ ಇದ್ರಲ್ಲಿ ದಿನದಲ್ಲಿ ಅವಶ್ಯಕತೆ ಇರಲ್ಲ ಸರ್. ಈಗ ನಾವು ಫೆಬ್ರವರಿಯಲ್ಲಿ ಒಂದು ನಾಟಿ ಮಾಡಿದೀವಿ, ಅದಕ್ಕೆ ಅವಶ್ಯಕತೆ ಇಲ್ರಿ ಲೈಟಿಂಗ್. ಫೆಬ್ರವರಿ ಆಗಿರ್ಬೋದು, ಮಾರ್ಚ್ ಅಲ್ಲಿ ಮಾಡೋದಾಗಿರ್ಬೋದು, ಅದಕ್ಕೆ ಅವಶ್ಯಕತೆ ಇರಲ್ಲ. ಮತ್ತೆ ಮೇ ತಿಂಗಳಲ್ಲಿ ಒಂದು ಮಾಡ್ತೀವಿ, ಅದಕ್ಕೂ ಅವಶ್ಯಕತೆ ಇರಲ್ಲ. ಆಗಸ್ಟ್ ತಿಂಗಳಲ್ಲಿ ಮಾಡ್ತೀವಿ, ಅದಕ್ಕೂ ಅವಶ್ಯಕತೆ ಇರಲ್ಲ. ಅಕ್ಟೋಬರ್ ತಿಂಗಳಲ್ಲೇ ಫರ್ಟಿಕಲ್ ಆಗಿ, ಯಾಕಂದ್ರೆ ಹಗಲು ಕಡಿಮೆ ಇರುತ್ತೆ, ಅಂದ್ರೆ ರಾತ್ರಿ ಜಾಸ್ತಿ ಇರುತ್ತೆ. ಅದಕ್ಕೆ ಬೆಳಕಿನ ಅವಾಗ ಸೂರ್ಯನ ಬೆಳಕು ಬೇಕಾಗಿರುತ್ತೆ. ಆ ಸೂರ್ಯನ ಬೆಳಕನ್ನ ಕೃತಕವಾಗಿ ನಾವು ತಯಾರು ಮಾಡ್ತೀವಿ ಸರ್ ಲೈಟಿಂಗ್ ಮೂಲಕ.
ಎಷ್ಟು ಎಷ್ಟು ಗುಂಟೆ ಮಾಡಿದ್ರಿ?
ಇದು ಮೂವತ್ತು ಗುಂಟೆ ಐತೆ ಸರ್. ಇದು
ಹಾಂ, ಎಷ್ಟು ಲೈಟ್ ಕುತ್ಕೊಂಡಿದ್ದಾವು?
ಇದು ಒಂದ್ ಲೈನ್ ಒಂದ್ ಲೈನ್ ಅಲ್ಲಿ ಹದಿನಾಲ್ಕು ಲೈಟ್ ಅದಾವ ಸರ್.
ಏನೇನು ಖರ್ಚು ಮಾಡಿದಾವು?
ಇಂಥವು ಹತ್ತು ಲೈನ್ ಅದಾವ್ರಿ, ನೂರ ನಲ್ವತ್ತು ಲೈಟ್ ಕುಂತದ್ರಿ. ಎರಡು ಸಾವಿರ ಫೂಟ್ ವೈರ್ ಹಾಕಿದೀವ್ರಿ ನಾವು ಮೇನ್ ಕೇಬಲ್. ಅದಕ್ಕೆ ಅಲ್ಲಲ್ಲೇ ಒಂದೊಂದು ನೈನ್ ವ್ಯಾಟ್ಸ್ ಬಲ್ಬ್ ಹಾಕಿದೀವಿ.
ಯಾವ ಎಲ್ಲಿ ಎಲ್ಲಿ ತಂದ್ರಿ ಇದೆಲ್ಲ?
ಇದು ಹುಬ್ಳಿಯಿಂದ ತಂದವ್ರು ಸರ್ ನಾವೆಲ್ಲ.
ಎಷ್ಟು ಖರ್ಚಾತ್ರಿ ಇದೆಲ್ಲ
ಇದು ಲೈಟಿಂಗ್ ಮತ್ತೆ ವಯರ್, ಆಮೇಲೆ ಇದು ನಮ್ಮ ಹೊಲದಲ್ಲಿ ಈಗ ಎರಡ್ ಸಾವಿರ ಫೂಟ್ ಐತೆ ಸರ್. ಇದು ಮೇನ್ ಮೇನ್ ಲೈನ್ ಅಂದ್ರೆ ನಮಗೆ ಈ ನಿರಂತರ ಲೈನ್ ಬೇಕಾಗಿರ್ತದೆ ಸರ್. ಈ ಬೋರ್ವೆಲ್ ಲೈನ್ ಟೈಮಿಗೆ ಇರಲ್ರಿ. ನಿರಂತರ ಲೈನ್ ನಮಗೆ ಎಷ್ಟು ದೂರ ಇರುತ್ತಲ್ಲ ಅಷ್ಟು, ಎಷ್ಟು ನಿಯರ್ ಹತ್ರ ಇರುತ್ತಲ್ಲ ಅಷ್ಟು ನಮಗೆ ಖರ್ಚು ಕಮ್ಮಿ ಬರುತ್ತೆ ರೀ. ಈಗ ನಾವು ಆರ್ನೂರು ಪಿ ಆರ್ನೂರು ಮೀಟರ್ ಐತ್ರಿ ನಮಗೆ ನಿರಂತರ ಲೈನ್. ಅಲ್ಲಿಂದ ಇಲ್ಲಿಗೆ ಮಾಡೋದಕ್ಕೆ ನಮಗೆ ಖರ್ಚು ಅರವತ್ತು ಸಾವಿರ ಬಂದತ್ರಿ ಟೋಟಲ್.
ಲೈಟಿಂಗ್ಸ್ ಮಾಡೋದು?
ಹಾ, ಲೈಟಿಂಗ್ ಮಾಡೋದು. ಆಮೇಲೆ ಕೆ ಬಿ ಅವರಿಂದ ಪರ್ಮಿಷನ್ ತಗೋಬೇಕ್ರಿ. ಕೆ ಬಿ ಅವ್ರು ಬಂದು ಮೀಟರ್ ಹಾಕಿ ಹೋಗ್ತಾರ. ನಾವು ಆಗಿದ ತಕ್ಷಣ ಅವ್ರಿಗೆ ಹೇಳಿದ್ರೆ ಅವ್ರ ಮೀಟರ್ ನಮಗೆ ಬಿಲ್ ಕೊಡ್ತಾರ. ಅದ ನಮಗೆ ಮೀಟರ್ ಕಂಟಿನ್ಯೂ ಬೇಕ್ರಿ, ಮತ್ತೆ ನೆಕ್ಸ್ಟ್ ಬೇಕು ಅಂದ್ರೆ ಮಿನಿಮಮ್ ಚಾರ್ಜಸ್ ಅಂತ ಹೇಳಿ ಅದನ್ನ ಕಟ್ಕೊಂತ ಹೋಗ್ಬೇಕ್ರಿ. ಇಲ್ಲಪ್ಪ ಅಂದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ನಾವು ಬೇಕು ಅಂದ್ರೆ ಮತ್ತೆ ಅವಾಗ ನಾವು ದುಡ್ಡು ಡೆಪಾಸಿಟ್ ಮಾಡಿ ತಗೋಬೇಕಾಗತ್ತೆ.
ನಲ್ವತ್ತು ದಿನಕ್ಕೆ ಎಷ್ಟು ಬರ್ಬೋದು ಕರೆಂಟ್ ಬಿಲ್?
ನಲವತ್ತು ದಿನಕ್ಕೆ ನಮಗೆ ಎರಡೂವರೆ ಸಾವಿರ ಬರುತ್ತೆ.
ಹಾಂ,
ನೈನ್ ವ್ಯಾಟ್ ಬಲ್ಬ್ ಹಾಕೋದ್ರಿಂದ, ಅದರಲ್ಲೂ white bulb L E D bulb ಹಾಕೋದ್ರಿಂದ ಕರೆಂಟ್ ಬಿಲ್ ಕಮ್ಮಿ ಬರ್ತದೆ.
ಈಗ ಸಸಿ ಎಲ್ಲಿಂದ ತರಿಸಿದಿರಿ, ಯಾವಾಗ ಇದನ್ನ ಇದು ಮಾಡಿದ್ರಿ, ನಾಟಿ ಮಾಡಿದ್ರಿ ಅದೊಂದು ಹೇಳ್ರಿ. ಎಷ್ಟು ಖರ್ಚು ಮಾಡಿದ್ರಿ ಅದೊಂದು, ಎಷ್ಟು ಲಾಭ ತೆಗ್ದಿರಿ ಇದುವರೆಗೆ?
ಹೌದು ಸರ, ನಾವು ಇದನ್ನ ಸಸಿ ತರಿಸಿದ್ದೆ ತಮಿಳ್ನಾಡಿಂದ ತರಿಸೇವ್ರಿ. ಇದು ನಮಗೆ ತ್ರೀ ರುಪೀಸ್ ಒಂದು ಸಸಿ ಬಿದ್ದಿದೆ. ಅಲ್ಲಿಂದ ಇಲ್ಲಿ ತಂದಿದ್ದೆ. ಅಲ್ಲಿಂದ ತಂದು ಇಲ್ಲಿ ನಾಟಿ ಮಾಡಿ ನಾವು ಅಲ್ಲಿಂದ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ ತ್ರೀ ರುಪೀಸ್ ಬಿದ್ದಿದೆ. ನಾವು ಅಕ್ಟೋಬರ್ ತಿಂಗಳಲ್ಲಿ ನಾಟಿ ಮಾಡಿರ್ತೀವಿ. ಇದು ನಮಗೆ ಈಗ ಎರಡು ಕೊಯ್ಲ್ನ ಕೊಯ್ದಿದೀವಿ ನಾವು ಆಲ್ರೆಡಿ. ಈಗ ಮೂರ್ ಕೊಯ್ಲು ತನಕನೂ ಕೊಯ್ಬೋದು. ನಾವು ನಾಟಿ ಮಾಡಿ ಮೂರ್ ತಿಂಗಳಿಗೆ ಹೂ ಬರುತ್ತೆ, ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಸ್ವಲ್ಪ ಕಡಿಮೆ ಕಡಿಮೆ ಬರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಹದಿನೈದು ದಿನಗಳ ನಂತರ ಹೂ ಬರ್ಲಿಕ್ಕೆ ಶುರುವಾಗಿ ಹದಿನೈದು ದಿನಗಳ ನಂತರ ಓವರ್ ಆಗುತ್ತೆ. ನಾವು ಔಷಧಿಗಳನ್ನೆಲ್ಲ ಸಿಂಪರಣೆ ಮಾಡೋದ್ರಿಂದ ಓವರ್ ಆಗುತ್ತೆ. ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಕಡೆಯಿಂದ ಕೊಯ್ಕೊಂತ ಬರ್ತೇವೆ ಡೈಲಿ. ನಾವು ಡೈಲಿ ಒಂದ್ ಕ್ವಿಂಟಲ್ ತನಕ ಕೊಯ್ತೇವೆ ಸರ್. ಹದಿನೈದು ಸಾವಿರ ರೂಪಾಯಿ ತನಕ ಡೈಲಿ ಲಾಭ ಐತ್ರಿ ನಮಗೆ. ನಾವು ಓವರ್ ಆಲ್ ನಮಗೆ ಒಂದ್ ಎಕರೆಗೆ ಹತ್ತು ಲಕ್ಷ ತನಕ ಇನ್ಕಮ್ ತೆಗಿಬೋದ್ರಿ. ಒಂದ್ ಎರಡ್ ಲಕ್ಷ ಖರ್ಚು ಹೋದ್ರೆ ಒಂದ್ ಎಂಟು ಲಕ್ಷ ರೂಪಾಯಿ ಆದಾಯ ಉಳಿತೈತ್ರಿ.
ಎಷ್ಟು ತಿಂಗಳಿಗೆ ಎಷ್ಟು ಲಾಭ ಆಗುತ್ತೆ?
ಮೂರ್ ತಿಂಗಳಿಗೆ ಸರ್ ಎಂಟು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿ ಲಾಭ ಆಗುತ್ತೆ. ಹತ್ತು ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ. ನೂರು ರೂಪಾಯಿ ಮಿನಿಮಮ್ ಆಫ್ ನೂರು ರೂಪಾಯಿ ಸಿಕ್ಕರೆ ನಮಗೆ ಮಾರ್ಕೆಟ್ ರೇಟ್ ಮುನ್ನೂರು ರೂಪಾಯಿ ಎನಿ ಯಾವಾಗಾದ್ರೂ ನೂರು ರೂಪಾಯಿ ಇದ್ರೆ ನಮಗೆ ಹತ್ತು ಲಕ್ಷ ತನಕ ಇನ್ಕಮ್ ಆಗುತ್ತೆ.
ಇವಾಗ ಹೆಂಗಿದೆ?
ಇವಾಗ ಲಾಸ್ಟ್ ಟೈಮ್ ಎಲ್ಲ ಸ್ವಲ್ಪ ರೇಟ್ ಕಮ್ಮಿ ಇತ್ರಿ, ಇವಾಗ ರೇಟ್ ಜಾಸ್ತಿ ಇದೆ. ಇವಾಗೆಲ್ಲ ನೂರು ನೂರೈವತ್ತು ಹಿಂಗಿದೆ. ಆ, ಆಮೇಲೆ ಕೆಲವೊಬ್ರು ಹಬ್ಬಕ್ಕೆ ಅಂತೇಳಿ ಹಬ್ಬ ಹಬ್ಬದ ದಿನದಲ್ಲಿ ರೇಟ್ ಆಗುತ್ತೆ, ಬಾಕಿ ದಿನದಲ್ಲಿ ರೇಟ್ ಬೀಳುತ್ತೆ ಅಂತ ಇದು ಮಾಡ್ತಾರೆ. ಆ ಥರ ಏನಿಲ್ಲ. ಇದೇನಾಗುತ್ತೆ ಅಂದ್ರೆ ಈ ಟೈಮಲ್ಲಿ ಸ್ವಲ್ಪ ಹೂವಿನ ಬೆಳೆಗಾರ ಸಂಖ್ಯೆ ಕಡಿಮೆ ಆಗುತ್ತೆ. ಯಾಕಂದ್ರೆ ನೀರಿನ ಸಮಸ್ಯೆಯಿಂದ ಕಡಿಮೆ ಆಗುತ್ತೆ, ಕೆಲವೊಬ್ರು ಬೆಳೆಯೋದ್ ಬಿಡ್ತಾರೆ. ಆ ಥರ ಇದರಿಂದ ಈಗ ಸ್ವಲ್ಪ ರೇಟ್ ಇರ್ತೈತ್ರಿ ಯಾವಾಗಲೂ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ ನಾವ್ ಇದ್ರ ಮುಖಾಂತರ ಈಗ ನಾವು ಮಾಡೇವಂತ ಒಂದೇ ಸರಿಗೆ ನಾವ್ ಇಷ್ಟ್ ಮಾಡೇವಂತ ಹೇಳಿ ಇದ್ ಮಾಡೋದಲ್ರಿ. ಅದನ್ನ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೇಕ್ರಿ ಫಸ್ಟ್. ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಯಾವ್ದನ್ನ ಮಾಡಿದ್ರೆ ಯಾವ್ದು ಸೂಕ್ತ ಅಂತ ಹೇಳಿ ಮಾಹಿತಿ ತಿಳ್ಕೊಂಡ ಆಮೇಲೆ ಇದಕ್ಕೆಲ್ಲ ಬಾಳ ನಿಗಾ ಬೇಕ್ರಿ. ಆ ಇವತ್ತು ಮಾಡೋದನ್ನ ನಾಳೆ ಮಾಡ್ಬೇಕ, ನಾಡ್ದ ಮಾಡೋಣ ಆ ತರ ಇಲ್ರಿ. ಇವತ್ತು ಮಾಡ್ಬೇಕಾಗಿದ್ದು ಈಗ್ಲೇ ಮಾಡ್ಬೇಕು. ಇದನ್ನ ಹೂ ನಾಲ್ಕ್ ದಿನ ಬಿಟ್ಟು ಹರಿಯೋಣ ಅಂದ್ರೆ ನಡೆಯಲ್ರಿ. ಇವತ್ತು ಹರಿಬೇಕಂದ್ರೆ ಹರಿಬೇಕ್ರಿ, ನಾಳೆ ದಿನ ಹರಿಯಕ್ ಹೋದ್ರೆ ಕಲೆ ಆಗ್ಬಿಡುತ್ತೆ. ಅದಕ್ಕೆ ರೈತರಿಗೆ ಏನ್ ಹೇಳ್ತೀನಿ ಅಂದ್ರೆ ಮಾಡ್ರಿ, ಒಳ್ಳೆ ಲಾಭ ಐತೆ, ಆದ್ರ ಜವಾಬ್ದಾರಿ ತಗೊಂಡ್ ಮಾಡ್ರಿ.
ಮುಂದಿನ ಎಲ್ಲಿ ಟ್ರೈನಿಂಗ್ ತೊಗೊಂಬಂದಿರಿ ನೀವು? ಇದೇ ಇದು ಈ ಟೈಪ್ ಮಾಡ್ಬೇಕು ಅನ್ನೋದು ಹೆಂಗೆ ಅನಿಸ್ತು ನಿಮ್ಗೆ? ಎಲ್ಲಿ ನೋಡಿದ್ರಿ ನೀವು?
ನಾ ನಾವು ಇದನ್ನ ಜಾಸ್ತಿ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ವಿ ರೀ. ಆಮೇಲೆ ಇವು ತುಮಕೂರಲ್ಲಿ ಇವ್ರು ಇದ್ದಾರೆ, ಡಾಕ್ಟರ್ ವೇಣುಗೋಪಾಲ್ ಅಂತ ಹೇಳಿ, ಅವರು ಒಳ್ಳೆ ಸಲಹೆ ಕೊಡ್ತಾರೆ ಇದ್ರ ಬಗ್ಗೆ, ಔಷಧಿಗಳ ಬಗ್ಗೆ ಆಗಿರ್ಬೋದು, ಬೆಳೆಗಳ ಬಗ್ಗೆ ಆಗಿರ್ಬೋದು, ಅವರು ಒಳ್ಳೆ ಸಲಹೆ ಕೊಡ್ತಾರೆ. ಆಮೇಲೆ ಇಲ್ಲಿ ನಮ್ಮ ಸುತ್ತಮುತ್ತಲು ಉತ್ತಮ ಕೃಷಿಕರು ಇದ್ದಾರೆ. ಆಮೇಲೆ ನಮ್ಮ ಮಾವ ಒಬ್ರು ಉತ್ತಮ ಕೃಷಿಕ ಪ್ರಶಸ್ತಿ ಪಡೆದವರು ಇದ್ದಾರೆ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಕೃಷಿಕ ಪ್ರಶಸ್ತಿ ಪಡೆದವರು ಇದ್ದಾರೆ, ಅವರು ಸಹಾಯ ಪಡೆದಿದ್ದೀವಿ. ಆಮೇಲೆ ನಾವು ಟ್ರೈನಿಂಗ್ ಹೋಗಿದ್ದೀವಿ, ಹೂವಿ ಟ್ರೈನಿಂಗ್. ಆಮೇಲೆ chikkaballapura ಸೈಡಲ್ಲಿ ನೋಡಿದೀವಿ.
ಎಲ್ಲಿ ಹೋಗಿದ್ರಿ ಟ್ರೈನಿಂಗ್?
ಇದು ಶಿವಮೊಗ್ಗ ಸರ್, ವಿಶ್ವವಿದ್ಯಾಲಯ, ಶಿವಮೊಗ್ಗ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ.
ಹಾಂ, ಅಲ್ಲೇ ಯಾವ್ದು? ಶಿವಮೊಗ್ಗ. ಹಾಂ, ಅಲ್ಲೇನು ತೊಗೊಂಬಂದು ಎಷ್ಟು ತಿಂಗಳು ಎಷ್ಟು ದಿನ ತೊಗೊಂಬಂದು ಏನು ತೊಗೊಂಡ್ರಿ?
ಅಲ್ಲಿ ಒಂಬತ್ತು ದಿನ ಟ್ರೈನಿಂಗ್ ತೊಗೊಂಡಿದ್ದೀವಿ. ಅಲ್ಲಿ ಹೂವಿನ ಬೆಳೆಗಳ ಬಗ್ಗೆ ಪರ್ಟಿಕ್ಯುಲರ್ ಬರೀ ಹೂವಿನ ಬೆಳೆಗಳ ಬಗ್ಗೆ ಮಾತ್ರ ಟ್ರೈನಿಂಗ್ ತೊಗೊಂಡಿದ್ವಿ.
ಹಾಂ, ಅಲ್ಲಿ ತೊಗೊಂಬಂದು ನೀವು ಇಲ್ಲೇ ಅಳವಡಿಸ್ಕೊಂಡ್ರಿ.
ಹಾ, ಅಲ್ಲಿ ತಗೊಬಂದು ನಾವು ಅದನ್ನ ಇಲ್ಲಿ ಅಳವಡಿಸ್ಕೊಂಡ್ವಿ.
ಏನೋ ಉಪಯೋಗ ಆತ ನಿಮ್ಗೆ?
ಹಾ, ನಮಗೆ ಅದರಿಂದ ತುಂಬಾ ಉಪಯೋಗ ಆಗೈತ್ರಿ ನಮಗೆ.
ಏನೇನು ಉಪಯೋಗ ಮಾಡ್ಕೊಂಡ್ರಿ?
ಅದರಿಂದ ನಮಗೆ ಏನಂದ್ರೆ ಯಾವ ಟೈಮಿಗೆ ಯಾವ್ದನ್ನ ಬೆಳಿಬೇಕು, ಯಾವ ರೋಗಕ್ಕೆ ಯಾವ್ದನ್ನ ಔಷಧಿ ಸಿಂಪರಣೆ ಮಾಡ್ಬೇಕು, ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ರಿ. ಹಾ, ನಾವ ಒಂದ್ ಹೋಗ್ತೀವಿ ಔಷಧಿ ಅಂಗಡಿಗೆ, ಕೇಳ್ತೀವಿ, ಕೊಡ್ತೀವಿ. ಈಗ ಅವ್ರ ಔಷಧಿ ಅಂಗಡಿಯವ್ರು ಯಾವ್ದೋ ಕೊಡ್ತಾರೆ, ನಾವ್ ಯಾವ್ದೋ ರೋಗ ಹೇಳೋದು, ಅವ್ರು ಯಾವ್ದೋ ಕೊಡ್ತಾರೆ, ಆ ಥರ ಮಾಡಲ್ರಿ ನಾವು. ನಾವು ಪರ್ಟಿಕ್ಯುಲರ್ ಆಗಿ ಇದೇ ಅಂತ ಹೇಳಿ ಕಂಡು ಹಿಡಿತೀವಿ, ಅದಕ್ಕೆ ಅಂತೇಳಿ ಔಷಧಿಗಳನ್ನ ಕಂಡು ಹಿಡ್ಕೊಂತೀವಿ, ಅದನ್ನ ಹೋಗಿ ನಾವೇ ತಗೋಬರ್ತೀವಿ.
ಎಸ್ ಸರ್, ನಿಮ್ಮ ಹೆಸರು ಹೇಳ್ಬಿಡ್ರಿ.
ನನ್ನ ಹೆಸರು ಹನುಮಂತಪ್ಪ ಬಸಪ್ಪ ದೊಡ್ಡೇರಿ ಅಂತ ಹೇಳಿ.